ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು.
ಅವತ್ತು ಬಂದಾಗ ಯಾವುದೋ ಮೀಸೆ ಸಿಕ್ಕಿತ್ತು, ನಮ್ಮ ಕೆಲಸ ವರ್ಕೌಟೇ ಆಗಿಲ್ಲ. ಆದರೆ ಇವತ್ತು ಬಂದಾಗ ಯಾವುದೋ ಜಡೆ ಸಿಗ್ತಿದೆ, ಹಂಗಾರೆ ನಮ್ಮ ಕೆಲಸ ಎಲ್ಲ ಆದಂಗೆ.
ಈಗಂತೂ ಯಾವ ಕಡೆನೂ ಹೋಗೋಕೆ ಆಗ್ತಿಲ್ಲ. ಹೇಯ್, ಯಾರದು?
ಅದು ನಾನು.
ಹೇಯ್ ಇರೇ, ನಿನ್ಗೆ ಆಮೇಲೆ ಕಾಲ್ ಮಾಡ್ತೀನಿ. ಹೇಯ್, ಯಾರದು? ಬೈಲಿ. ಏನು ಹೇಳ್ದೆ ಕೇಳ್ದೆ ಮನೆ ಒಳಗಡೆ ನುಗ್ತಿದೀಯಾ? ಯಾರು ನೀನು?
ಮನುಷ್ಯ ಇನ್ನೊಬ್ರ ಜೊತೆ ಮಾತಾಡೋದು ಕಡಿಮೆ ಮಾಡಿದ್ ಯಾವಾಗ ಗೊತ್ತಾ?
ಓ, ಯಾವಾಗ?
<laughs> ಅಷ್ಟು ಗೊತ್ತಿಲ್ವಾ? ಮೊಬೈಲ್ ಫೋನ್ ಕಂಡಿಡ್ದ ಮೇಲಿಂದ.
ಹೇಳ್ದೆ ಕೇಳ್ದೆ ಮನೆಗೆ ನುಗ್ಗಿದ್ದಲ್ದೆ ಭಾರಿ ಮಾತಾಡ್ತೀಯ ನೀನು. ಯಾರು ನೀನು?
ಭಾರಿ ಮಾತಾಡೋದೇ ನನ್ನ ಆಸ್ತಿ. ಅದು ಬಿಡಿ, ಈ ದಾಸನಕಟ್ಟೆಲೆ ನಾನು ಯಾರು ಅಂತ ಕೇಳ್ಬಿಟ್ರಲ್ಲ, ಛ ಛ ಛ ಛ ಛ ಛ. ಅದಕ್ಕೆ ಹೇಳೋದು ಮೇಡಮ್, ಮೂರೊತ್ತು ಕಾರಲ್ಲಿ ಓಡಾಡಿದ್ರೆ ಯಾರು ಕಾಣಿಸಲ್ಲ. ಕಾರಿಂದ ಕೆಳಗೆ ಇಳಿಬೇಕು, ಆಗ್ಲೇ ಕಾಲಲ್ಲಿ ಓಡಾಡೋರೆಲ್ಲ ಕಾಣಿಸ್ತಾರೆ.
ಇಲ್ಲ ಚಿನ್ಕುರುಳಿ.
ನೋಡಿ, ನಿಮಗ್ ನಾವ್ ಯಾರು ಅಂತ ಗೊತ್ತಿಲ್ಲ, ಆದ್ರೆ ಇಡೀ ಊರಿಗೆ ನೀವು ಕಟಾರ ಹೆಂಡ್ತಿ ಅಂತ ಗೊತ್ತಿದೆ.
ಅದು ಹೌದಪ್ಪ, ಹಕ್ಕಿ ಬಂಗಾರ ಪಂಜರದಲ್ಲಿ ಇದ್ ಮಾತ್ರಕ್ಕೆ ಸುಖವಾಗಿದೆ ಅಂತ ಅರ್ಥ ಅಲ್ಲ.
ಆ ಏನಂದ್ರಿ?
ಇನ್ಮೇಲೆ ಕಾಲಲ್ಲೇ ಓಡಾಡ್ತೀನಿ ಅಂದೆ. ಹೌದು, ಏನ್ ನಿನ್ನ ಹೆಸರು?
ಏನ್ ಈಗ ಹೇಳ್ಬಿಟ್ರಿ? ಈ ಊರಲ್ಲೇ ಫೇಮಸ್ ನಾನು. ಸಾಲ ಮ್ಯಾನ್ ಅಂದ್ರೆ ದಾರಿಲಿ ಹೋಗೋರೆಲ್ಲ ಒಂದ್ಸತಿ ಕೈ ಮುಗಿತಾರೆ.
ಸಾಲಮೇನ? ಸಾಲಮೇನ್ ಅಂದ್ರೆ ಏನು?
ಅದೇ ನನ್ನ ಹೆಸರು.
ಅಯ್ಯ, ಏನಷ್ಟು ವಿಚಿತ್ರವಾಗಿದೆಯಲ್ಲ.
ಅದಾಗೆ ನಾನು ವಿಚಿತ್ರ, ನನ್ನ ಹೆಸರು ವಿಚಿತ್ರ.
ಅದು ಸರಿ, ಏನು ಓದ್ತಿರೋದು ನೀನು?
ಓದದ ನಾನಾ? ಏನ್ ತಮಾಷೆ ಮಾಡ್ತಿದ್ದೀರಾ? ನನ್ನನ್ನೇ ಇನ್ನೊಬ್ರು ಬಂದು ಓದ್ಬೇಕು ಗೊತ್ತಾ, ಅಷ್ಟು ವಿಷಯ ತಿಳ್ಕೊಂಡಿದ್ದೀನಿ.
ಓ, ಹಾಗಾದ್ರೆ ಸ್ಕೂಲಿಗೆ ಹೋಗಲ್ಲ ನೀನು, ಮತ್ತೇನು ಮಾಡ್ತೀಯಾ?
ಊರಲ್ಲಿರೋ ಎಲ್ಲ ಮನೆಗೂ ಹೋಗೋದು, ಕಷ್ಟ ಸುಖ ವಿಚಾರಿಸೋದು, ಇದೇ ನನ್ನ ಕೆಲಸ.
ಓಹೋ.
ತುಂಬ ಬ್ಯುಸಿ ಇದ್ನಲ್ಲ, ನಿಮ್ಮ ಮನೆ ಕಡೆ ಬರೋಕ್ಕೆ ಆಗಿಲ್ಲ, ಹಾಗಾಗಿ ಇವತ್ತು ಬಂದಿರೋದು. ನಿಮ್ಮ ಮನೇಲಿ ಯಾರು ಸಿಕ್ಕಿದ್ರೆ ಫ್ರೆಂಡ್ ಮಾಡ್ಕೊಂಡು ಹೋಗೋಣ ಅಂತ.
ಹಾಂ, ಹಾಗಾ? ಹಾಗಾದ್ರೆ ಇನ್ಮೇಲೆ ನಾನು ನೀನು ಫ್ರೆಂಡ್ಸ್ ಆಯ್ತಾ?
ಬರೀ ಬಾಯಿ ಮಾತಿಗೆ ಫ್ರೆಂಡು ಅಂದರೆ ಹೆಂಗೆ?
ಮತ್ತೇನು ಕೊಡ್ಬೇಕಪ್ಪ ನಿಂಗೆ?
ಈ ಚಿಕ್ಕ ಹುಡ್ಗ ಮನೆಗೆ ಬಂದಿಯಾನೆ, ಅದು ಅಲ್ಲದೆ ಬಾಯಿ ತುಂಬ ಮಾತಾಡ್ತೀಯಾನೆ, ಏನಾದ್ರು ತಿನ್ನಕ್ಕೆ ಕೊಡ್ಬೇಕಲ್ವಾ?
ಆಹಾ ಹಾ ಹಾ, ಭಾರಿ ಇದೆಯಾ ಕಣೋ ನೀನು.
ಏನು ಮಾಡೋದು ಮೇಡಮ್, ಈಗಿನ ಕಾಲದಲ್ಲಿ ಭಾರಿ ಇದ್ದೇನೆ ಬಾಳಕ್ಕಾಗೋದು.
ಚಾಕ್ಲೇಟ್ ತಿಂತೀಯಾ?
ಒಳ್ಳೆ ಮನ್ಸಿಂದ ಈ ಊರ್ನವ್ರು ಏನು ಕೊಟ್ಟರು ತಿಂತೀನಿ.
ಹಾಂ, ತಗೊಳಪ್ಪ ನೀನು ಚಾಕ್ಲೇಟ್.
I chocolate! ಅನ್ಯಾಯವಾಗಿ ನಿಮ್ಮನ್ನ ಊರು ತುಂಬ ಆಂಟಿ ಅಂತ ಕರ್ಕೊಂಬರ್ತಿದ್ನಲ್ಲ, ಇನ್ಮೇಲೆ ಹಂಗೆ ಕರಿಯಲ್ಲ.
ಹಾಂ, ಏನಂದೆ?
ಸರಿ ಸರಿ, ಟೈಮ್ ಆಯಿತು, ನಂಗೆ ತುಂಬ ಕೆಲಸ ಇದೆ ಅಂದೆ.
ಹಾಂ, ಸರಿ ಸರಿ, ಅವಾಗ ಅವಾಗ ಬರ್ತಾ ಇರು ಇಲ್ಲಿ.
ನೀವು ಕರೆಯೋದು ಹೆಚ್ಚ, ನಾ ಬರೋದು ಹೆಚ್ಚ, ಮಿಸ್ ಮಾಡದೆ ಬರ್ತೀನಿ. ಬಾಯ್ ಬಾಯ್.
ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ. ಶೃಂಗೇರಿಯ ಶಾರದಾಂಬ ಸನ್ನಿಧಿಯಿಂದ ಕೇವಲ 100 ಮೀಟರ್ ಅಂತರದಲ್ಲಿ ಸುಸಜ್ಜಿತವಾದ 3 ಮತ್ತು 4 ಬೆಡ್ಗಳಿರುವ ಎಸಿ ಹಾಗೂ ನಾನ್ ಎಸಿ ಕೊಠಡಿಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ.
ಏನು ದಂಡಿ, ಏನೋ ಅರ್ಜೆಂಟ್ ಮಾತಾಡ್ಬೇಕು ಅಂದ್ಯಾ? ಏನು ವಿಷಯ?
ನಮಗೆ ಒಂದು ದಾರಿ ಸಿಕ್ಕಿದೆ ದನಿ.
ದಾರಿ ಸಾವಿರ ಸಿಗುತ್ತೆ ದಂಡಿ, ಆದರೆ ಯಾವ ದಾರಿಲಿ ಹೋದರೆ ಗುರಿ ಸೇರ್ತೀವಿ, ಎಲ್ಲಿ ಹೋದರೆ ಹಳ್ಳಕ್ಕೆ ಬೀಳ್ತೀವಿ ಅದು ಗೊತ್ತಿರಬೇಕು.
ಈ ಸರಿ ಹಳ್ಳಕ್ಕೆ ಬೀಳೋ ಮಾತೇ ಇಲ್ಲ ದನಿ. ಇನ್ನೇನಿದ್ರು ಹಳ್ಳ ತೆಗೆಯೋದೆ, ಒಳಗಿರೋದನ್ನ ಹೊರಗೆ ತೆಗೆಯೋದೆ.
ಹಾಂ, ಏನು ಹೇಳ್ತಿದ್ಯಾ ನೀನು?
ನಿನ್ನೆ ಗುಡ್ಡೆ ಮನೆ ಹೋಗಿದ್ದೆ. ವಾಪಸ್ ಬರ್ತಾ ಗಣೇಶನ ಕ್ಯಾಂಟೀನಲ್ಲಿ ತಿಂಡಿ ತಿಂತಿದ್ದೆ. ಅಲ್ಲಿ ಒಂದು ವಿಚಾರ ಗೊತ್ತಾಯಿತು. ನನ್ನ ಪಕ್ಕ ಟೇಬಲಲ್ಲಿ ಕೂತವರು ಅವ್ರ ಸ್ನೇಹಿತರ ಜೊತೆ ಮಾತಾಡ್ತಾ ಇದ್ರು.
ಏನು ವಿಚಾರ ಅದು?
4-5 ವರ್ಷದ ಹಿಂದೆ ಅವರು ಹೊಸ ಮನೆ ಕಟ್ಟಲಿಕ್ಕೋಸ್ಕರ ಹಳೆ ಮನೆ ಇದ್ದಿದ್ದನ್ನು ಕೆಡವಿ ಒಂದು ದೊಡ್ಡ ಹೊಂಡ ತೆಗೆದು ಅದರ ಅವಶೇಷನೆಲ್ಲ ಮುಚ್ಚಾಕಿದ್ರಂತೆ. ಕೊನೆಗೆ ಹೊಸ ಮನೆ ಕಟ್ಟಿಸಿದ ಮೇಲೆ ಗೊತ್ತಾಗತ್ತೆ ಅವರಿಗೆ, ಅವರ ಹಳೆ ಮನೆಯಲ್ಲಿದ್ದ ಪ್ರಧಾನ ದ್ವಾರದಲ್ಲಿದ್ದ ಗಣೇಶನ ವಿಗ್ರಹ ಅವರ ಹಿರಿಕರಿಂದ ಬಂದಿದ್ದು ಅಂತ, ಅದೇ ವಿಗ್ರಹ ಈ ಹೊಸ ಮನೆಗೂ ಬೇಕು ಅಂತ. ಹಾಗಂತ ಅಗೆದು ಹುಡುಕ್ಲಿಕ್ಕೆ ಅವರು ಬೀಳ್ಸಿದ್ದು ಚಿಕ್ಕ ಪುಟ್ಟ ಮನೆ ಅಲ್ಲ, ಹಳೆ ಕಾಲದ ದೊಡ್ಡ ಮನೆ. ಬೀಳ್ಸಿದ್ರಲ್ಲಿ ಬೆಳೆ ಬಾಳೋದನ್ನೆಲ್ಲ ಮಾರಿದ್ರು, ಉಳಿದಿದ್ದನ್ನ ಗುಂಡಿ ತೆಗೆದು ಮುಚ್ಚಾಕಿದ್ರು. ಯಾವುದು ಎಲ್ಲಿದೆ ಅಂತ ಹುಡ್ಕೋಕ್ಕೂ ಆಗದೆ ಇರುವಷ್ಟು ದೊಡ್ಡ ಜಾಗ ಅದು. ಗಣೇಶನ ವಿಗ್ರಹ ಹೇಗೆ ಹುಡ್ಕೋದು ಅಂತ ಹೇಳಿ ತಲೆ ಕೆಡಿಸ್ಕೊಂಡಿದ್ದಾಗ ಅವ್ರ ಸ್ನೇಹಿತರೊಬ್ರು ಬೆಂಗಳೂರವ್ರು ಹೇಳಿದ್ರಂತೆ, ನಾವು ಹುಡ್ಕೊಡ್ತೀವಿ ಅಂತ. ಅದಕ್ಕೆ ಇವರು ಹಾಂ ಸರಿ ಆಯಿತು ಅಂತ ಹೇಳಿದ್ರಂತೆ. ಅವ್ರದ್ದು ನೆಲದೊಳಗೆ ಏನೇನಿದೆ ಅಂತ ಹೇಳಿ ಹುಡ್ಕೋದೆ ಕಂಪ್ನಿ ಅಂತೆ. ಅಗಿಯೋದು ಬೇಡ, ಏನು ಬೇಡ, ನೆಲದೊಳಗೆ ಏನಿದೆ ಅಂತ ಹೇಳಿ ಬರೀ ಒಂದು ಮಿಷನಲ್ಲಿ ನೋಡಿನೇ ಹೇಳ್ತಾರಂತೆ.
ಏನು ಹೇಳ್ತಿದ್ಯಾ ದಂಡಿ?
ಹೌದು ದನಿ, ಎಷ್ಟೇ ದೊಡ್ಡ ಜಾಗ ಹಾಕಿದ್ರು ಅದನ್ನ ಅಗಿದೇನೆ ಹುಡುಕ್ತಾರಂತೆ. ಇದನ್ನೆಲ್ಲ ಕೇಳ್ಕೊಂತಿದ್ದೆ ನಾನು, ಪಟಾಕ್ ಅಂತ ಹೇಳಿ ಅವ್ರ ನಂಬರು ತಗೊಂಬಂದ್ಬಿಟ್ಟಿದ್ದೀನಿ.
ಆದರೆ ಹೊರಗಿಂದ ಬಂದವರನ್ನು ನಂಬುವುದ ನಾವು? ಮ್ಯಾಟ್ರ್ ಎಲ್ಲಾದರೂ ಲೀಕ್ಔಟ್ ಆದರೆ?
ದನಿ, ಅದು ಪ್ರೈವೇಟ್ ಕಂಪ್ನಿ, ಸರ್ಕಾರಿ ಕಚೇರಿಯವರನ್ನೇ ದುಡ್ಡು ಕೊಟ್ಟು ಬಾಯಿ ಮುಚ್ಚಿಸ್ಬೋದಂತೆ. ಇನ್ನು ಇದು ಯಾವ ಲೆಕ್ಕ? ಆದರೆ ಅದು ಗಂಟೆ ಲೆಕ್ಕ, ಸಿಕ್ಕಾಪಟ್ಟೆ ದುಡ್ಡು ಖರ್ಚಾಗತ್ತೆ.
ದಂಡಿ, ಕೆಲವು ಸಲ ವಜ್ರ ತಗೊಳ್ಳೋಕ್ಕೆ ಕೈಲಿರುವ ಚಿನ್ನನ ಕೈ ಬಿಡಬೇಕಾಗತ್ತೆ.
ಹಾಗಾದ್ರೆ ಅವರಿಗೆ ಫೋನ್ ಮಾಡ್ಲಾ ದನಿ?
ಮಾಡು, ಅದು ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಆದರೆ ವಿಷಯ ಮಾತ್ರ ಹೊರಗಡೆ ಹೋಗಬಾರ್ದು. ಅವರಿಗೂ ಅದೇ ಮಾತು ಹೇಳಿಬಿಡು, ಸೀಕ್ರೆಟ್ ಆಗಿರಬೇಕು ವಿಷಯ.
ಸರಿ ದನಿ, ಆಯ್ತು, ಹಾಗಾದ್ರೆ ನಾನು ಬರ್ತೀನಿ.
ಭಾರತಿ ಶಂಕರ ಲೇಔಟ್, ಶೃಂಗೇರಿ. ಶೃಂಗೇರಿಯಲ್ಲಿ ನಿಮ್ಮದೇ ಆದ ಸೂರು ಹೊಂದುವ ಕನಸಿದೆಯೇ? ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶೃಂಗೇರಿ ಶಾರದಾ ಪೀಠದಿಂದ 1 ಕಿಲೋಮೀಟರ್ ದೂರ ಹಾಗೂ ಗುರುನಿವಾಸದಿಂದ ಕೇವಲ 500 ಮೀಟರ್ ಅಂತರದಲ್ಲಿ ಸುಸಜ್ಜಿತ ರಸ್ತೆ ಸೌಲಭ್ಯ, ಕಾಂಕ್ರೀಟ್ ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಹೊಂದಿರುವ ನಿವೇಶನಗಳು ನಿಮಗೆ ಬೇಕಾದ ಅಳತೆಯಲ್ಲಿ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಭಾರತಿ ಶಂಕರ ಲೇಔಟ್, ಶೃಂಗೇರಿ. ದೂರವಾಣಿ ಸಂಖ್ಯೆ 7483915794 ಹಾಗೂ 6362793285.
ಹಲೋ,
ಓ ಸಾರ್, ಹೇಗಿದ್ದೀರಾ?
ನಿಂಗೊಂದು ವಿಷಯ ಗೊತ್ತಾ?
ಏನು?
ದೇವರು ಕೊಟ್ಟು ಮರಿತಾನಂತೆ, ಮನುಷ್ಯ ಇಸ್ಕೊಂಡು ಮರಿತಾನಂತೆ. ಕೊಟ್ಟರೂ ಮರೆಯೋಕ್ಕಾಗ್ದೆ ಇಸ್ಕೊಂಡೂ ಮರೆಯೋಕ್ಕಾಗ್ದೆ ಇರೋದು ಏನ್ ಗೊತ್ತಾ?
ಏನಪ್ಪ ಅದು?
ಇನ್ನೇನು, ಲೋನ್.
ಹಾ,
ಸಾಲ ಅಪ್ಪ, ಸಾಲ. ಸಾಲ ಕೊಟ್ಟೋರಿಗೆ ಅದು ವಾಪಸ್ ಬರುತ್ತೋ ಇಲ್ಲೋ ಅಂತ ಟೆನ್ಷನಿಗೆ ಅದನ್ನ ಮರೆಯೋಕೆ ಆಗಲ್ಲ. ಇನ್ನು ಇಸ್ಕೊಂಡಿರೋರಿಗೆ ಇಸ್ಕೊಂಡಿರೋ ಸಾಲನ ತೀರ್ಸಕ್ಕಾಗುತ್ತೋ ಇಲ್ಲೋ ಚಿಂತೆಗೆ ಅದನ್ನ ಮರೆಯೋಕೆ ಆಗಲ್ಲ.
<laughs>
ಅದೇ ರಾಯರು ಕೊಟ್ಟಿರೋ ಮಾತನ್ನೇ ಮರ್ತಿರಂಗಿದೆ.
ನಾನೇನು ಮಾತು ಕೊಟ್ಟಿದ್ನಪ್ಪ ನಿನಗೆ?
ಕಟಾರ ಮನೆ ಇನ್ಫಾರ್ಮೇಶನ್ನು.
ಅದಾ, ನೀನು ಅಲ್ಲಿದ್ದ ವಿಷಯ ಎಲ್ಲ ತಿಳ್ಕೊಂಬಂದ್ರೆ ನಿನಗೆ ಜಾಬ್ ತುಂಬಿಸ್ತೀನಿ ಅಂತ ಹೇಳಿದ್ನಲ್ಲ, ಆ ವಿಷಯನಾ?
ಹ್ಞೂ ಕಣಪ್ಪ, ತುಂಬಾ ಕಷ್ಟಪಟ್ಟು ಆ ಮನೆಗೆ ಹೋಗಿದೆ ಗೊತ್ತಾ?
ಹೌದಾ?
ಆ ಮನೇಲೊಬ್ರು ಮೇಡಮ್ ಇದ್ರು, ಅವ್ರು ಚಾಕ್ಲೇಟ್ ಕೊಟ್ಟರು, ನಾ ಇಸ್ಕೊಂಬಂದೆ.
ಅಯ್ಯೋ, ನಿನ್ನ ಚಾಕ್ಲೇಟ್ ಇಸ್ಕೊಂಡಿದ್ದನ್ನು ಜೇಮ್ಸ್ ಬಾಂಡ್ ರೇಂಜಿಗೆ ಹೇಳ್ತಿದ್ದೀಯಲ್ಲ.
ಹಲೋ, ಈ ಸಾಲ ಮೇನು ಯಾವ ಜೇಮ್ಸ್ ಬಾಂಡಿಗೂ ಕಡಿಮೆ ಇಲ್ಲ ಆಯ್ತಾ?
ಸುಮ್ಮನೆ ಕತೆ ಹೊಡಿಬೇಡ. ಆ ಮನೆ ಕ್ಲೋಸ್ ಆಗಿ ಅಲ್ಲಿರೋ ಗುಟ್ಟನ್ನೆಲ್ಲ ತಿಳ್ಕೊಂಬಾರೋ ಅಂದರೆ ಆ ಹುಡುಗಿ ಚಾಕ್ಲೇಟ್ ಕೊಟ್ಲಂತೆ, ಇವನು ಇಸ್ಕೊಂಬಂದಂತೆ. ಸುಮ್ಮನೆ ಪುರಾಣ ಹೊಡಿತಾನೆ ಇಲ್ಲಿ.
ಏನ್ ಹೇಳ್ತಿದ್ಯಾ ಗುರು ನೀನು? ಅದು ಕಟಾರ ಮನೆ.
ನಾನು ಒಳಗೋಗಿ ಬಂದಿರೋದೇ ದೊಡ್ಡ ವಿಷಯ. ಇನ್ನೆಲ್ಲಾರು ಅವ್ರ ಗುಟ್ಟೆಲ್ಲ ತಿಳ್ಕೊಳಕ್ ಹೋದ್ರೆ ರಟ್ಟೆ ಮುರ್ದು ಮೂಟೆ ಕಟ್ಟಿ ಕಳಿಸ್ತಿರ್ತಾರೆ. ಅವ್ರ ಮನೆಯವ್ರಿಗೆ ಕ್ಲೋಸ್ ಆಗಕ್ ಹೋದ್ರೆ ನನ್ನನ್ನೇ ಕ್ಲೋಸ್ ಮಾಡ್ತಾರೆ. ದುಡ್ಡಿಗೋಸ್ಕರ ರಿಸ್ಕ್ ತಾಳ್ಬೇಕು ನಿಜ, ಆದ್ರೆ ನೀ ಹೇಳೋಷ್ಟೆಲ್ಲ ರಿಸ್ಕ್ ತಾಳಕ್ಕೆ ನಂಗಾಗಲ್ಲಪ್ಪ. ನಾನಿನ್ ಬರ್ತೀನಿ.
ಏಯ್ ಇರಲು, ನಿನ್ನ ಹತ್ರ ಆಗದಿರೋ ಅಂಥ ಕೆಲಸ ಏನಿದೆ? ಇವೆಲ್ಲ ಚಿಲ್ಲರೆ ಕೆಲಸ ಅಷ್ಟೇ.
ಚೆನ್ನಾಗ್ ಹಚ್ತೀಯಪ್ಪ ಬೆಣ್ಣೆನ.
ಏ ಬೆಣ್ಣೆನೂ ಇಲ್ಲ ಸುಣ್ಣನೂ ಇಲ್ಲ, ನಾನು ನಿನ್ನ ಅಣ್ಣ ಇದ್ದಂಗೆ. ನಾನು ಇಲ್ಲಿ ಹೇಳ್ತೀನಿ ಕೇಳು, ನೀನು ಒಂದ್ಸರಿ ಹೋದರೆ ವರ್ಕೌಟ್ ಆಗಲ್ಲ, ನೀನು ಅವಾಗ ಅವಾಗ ಹೋಗ್ತಾ ಇರಬೇಕು. ಆಗ ನಿನ್ನ ಮೇಲೆ ವಿಶ್ವಾಸ ಬೆಳೆಯುತ್ತೆ. ನಿಧಾನವಾಗಿ ಗುಟ್ಟೆಲ್ಲ ನಿನ್ನ ಹತ್ರ ಅವರಾಗೆ ಹೇಳ್ತಾರೆ. ನೀನು ಒಂದ್ಸರಿ ಹೋದರೆ ಏನು ಉಪಯೋಗ ಹೇಳು?
ಹಂಗಂತ ನೀನ್ ಹೇಳ್ದಷ್ಟೆಲ್ಲ ರಿಸ್ಕ್ ತಾಳಕ್ ನನ್ನ ಹತ್ರ ಆಗಲ್ಲಪ್ಪ, ಹೋಗು.
ಈಗ
ಏನೋ ನೀ ನಮ್ಮ ಅಣ್ಣ ಇದ್ದಂಗಲ್ಲ, ಅದಕ್ಕೆ ಒಪ್ಕೊಂತಿದ್ದೀನಿ. ಆಗಾಗ ಹೋಗ್ತೀನಿ, ಒಳ್ಳೆಯವನಂತ ಅನ್ಸ್ಕೊಂತೀನಿ, ಅವ್ರ ಗುಟ್ಟೆಲ್ಲ ತಿಳ್ಕೊಂಬಂದು ನಿಂಗೆ ಹೇಳ್ತೀನಿ, ಆಯ್ತಾ?
ಇದು ಇದು ಬೇಕಾಗಿರೋದು.
ಕೆಲ್ಸ ಆಗ್ಬೇಕಂದ್ರೆ ಆಕಾಶಕ್ಕೆ ಟ್ರ್ಯಾಕ್ ಹಾಕಿ ರೈಲ್ ಬಿಟ್ಟು ಅದನ್ನ ಹಚ್ಚಕ್ಕೂ ರೆಡಿ ಇರ್ತೀರಾ.
ಏನಂದೆ?
ಹೋಗ್ ಬರ್ತೀನಿ ಅಂದೆ.
ಸರಿ ಸರಿ ಹೋಗ್ಬಾ.
ಸರಿ.
ಎತ್ತ ಓಡುವೆ ಓ ಮನುಜ, ಕೊನೆಗೆ ಉಳಿವುದು ಉರುಲು ನಿಜ. ನರನ ಕುಟಿಲತೆ ಅತಿ ಸಹಜ, ಕೊಳೆತ ಮನಸ್ಸುಗಳ ಸಾಮ್ರಾಜ್ಯ. ಆ ದಿನಗಳು ಜರಿದವು, ಮಿಡಿವ ಮನಸ್ಸು ಮಣ್ಣಾದವು. ಕೈಯ ಹಿಡಿದು ನಡೆಸುವವರು ಇಲ್ಲ, ಎಲ್ಲ ಮರೆಯಾದರು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಹೊಸ ಕಾಲಕ್ಕೆ ಕಳೆದೋದರು. ಹದ್ದಿನ ಕಣ್ಣಿಗೆ ಉರಗವೇ ಧ್ಯೇಯವು.
ಅಜಗರ ಗಮನವು ಎಂದಿಗೂ ಮಂಡೂಕವು. ಬಾಳೆ ಸಮರವು ಎಲ್ಲ ಕಪಟವು ನರನ ಮನ ಮೃಗವು. ಗುರಿಯ ಸೇರುವ ಹಾದಿಗೆ ಮೆಟ್ಟಿಲು ಹೆಣಗಳ ಸಾಲುಗಳು. ಜನರು ಪಶುಗಳಂತಾದರೆಲ್ಲ ಯಾರ ಜೀವನವು ಸುಲಭವಿಲ್ಲ, ಎಲ್ಲ ಮರೀಚಿಕೆಯು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಮಾತಾಡದೆ ಮಣ್ಣಾದರು. ಬಡವನ ಜೀವನ ಹಾಸಿಗೆ ಹುಡುಕಾಟವು, ಧನಿಕನ ಕಣ್ಣಿಗೆ ನಿದ್ದೆಯೇ ಹೋರಾಟವು. ಯುಗವೇ ಕ್ರೌರ್ಯವು ಜಗವೇ ನರಕವು ಎಲ್ಲೆಡೆ ಸ್ವಾರ್ಥಿಗಳು. ಬಡತನ ಸಿರಿತನ ಎಲ್ಲರ ತನುಮನ ತುಂಬಿದೆ ಆಮಿಷವು. ಹಿಂದೆ ಇದ್ದವರು ಇಂದು ಇಲ್ಲ, ಯಾರ ನಂಬುವುದೋ ತಿಳಿದೇ ಇಲ್ಲ, ಎಲ್ಲ ಯೋಮಯವು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಸದ್ದಿಲ್ಲದೆ ಶರಣಾದರು.